ನಮಸ್ತೆ. ಪೂರ್ವ ದಿಕ್ಕಿನಲ್ಲಿ ಮುಂಜಾನೆಯ ನಕ್ಷತ್ರ ನಿಧಾನವಾಗಿ ಮೇಲ್ಬರುತ್ತೆ. ಅದು ಆಸೆಗಳ ಕನಸುಗಳಿಗೆ ಬಣ್ಣ ಹಚ್ಚುತ್ತದೆ, ಕನಸುಗಳಿಗೆ ಹೊಸ ಬೆಳಕು ಕೊಡುತ್ತೆ, ಕಲ್ಪನೆಗಳಿಗೆ ಹೊಸ ಜೀವ ಕೊಡುತ್ತೆ, ಜೀವನಕ್ಕೆ ಹೊಸ ಉತ್ಸಾಹವನ್ನು ಕೊಡುತ್ತಾ ಸೂರ್ಯನ ಬೆಳಕಿನ ಕಿರಣಗಳು ಸುತ್ತಲೂ ಹರಡಿಕೊಳ್ತಿವೆ. ಸೂರ್ಯನ ಮೊದಲ ಬೆಳಕಿನಲ್ಲಿ ಆ ನಗರ ಹೊಳಿತಿದೆ. ಬಂಗಾರದ ಬಣ್ಣ ಹಚ್ಚಿಕೊಂಡು ನಗರದ ಅತಿ ದುಬಾರಿ ಏರಿಯಾ, ಅಂತಹ ದುಬಾರಿ ಜಾಗದಲ್ಲಿರುವ ಅತಿ ದುಬಾರಿ ಮ್ಯಾನ್ಷನ್ ಅದು. ಸಾಮಾನ್ಯ ಮನುಷ್ಯರು ಅದರೊಳಗೆ ಕಾಲಿಡಲು ಯೋಚಿಸಲು ಸಾಧ್ಯವಿಲ್ಲ. ಕನಸಿನಲ್ಲಿಯೂ ಅಲ್ಲಿಗೆ ಹೋಗಲು ಸಾಧ್ಯವಿಲ್ಲ. ಬೃಂದಾವನ ಅಂತ ಅದರ ಹೆಸರು. ದೇಶದ ಟಾಪ್ 10 ಶ್ರೀಮಂತರಲ್ಲಿ ಈ ಬೃಂದಾವನದ ಮಾಲೀಕರು ಒಬ್ಬರು. ಅವರು ಅದನ್ನು ತುಂಬ ಇಷ್ಟಪಟ್ಟು ಕಟ್ಟಿಸಿದ್ದಾರೆ ಅಂತ ಹೇಳ್ತಾರೆ. ಆ ಮ್ಯಾನ್ಷನ್ನಲ್ಲಿ 20 ಬೆಡ್ರೂಮ್ಗಳು, ವಿಶಾಲವಾದ ಹಾಲ್, ಆರ್ಟ್ ಲಿವಿಂಗ್ ರೂಮ್, ಅಪರೂಪವಾದ ಪೇಂಟಿಂಗ್ಗಳು, ಕಲಾಕೃತಿಗಳಿಂದ ಕೂಡಿದ ನೃತ್ಯ ಮಂದಿರ ಇವೆ. ಇಡೀ ಮನೆಯಲ್ಲಿ ಸಾಕಷ್ಟು ಕೆಲಸದವರಿದ್ದಾರೆ. ಮನೆಯ ಮುಂದೆ ಸುಂದರವಾದ ಗಾರ್ಡನ್, ಸ್ವಿಮ್ಮಿಂಗ್ ಪೂಲ್, ಕೆಲಸದವರ ಕ್ವಾರ್ಟರ್ಸ್ಗಳು, ಸೆಕ್ಯೂರಿಟಿ ರೂಮ್ಗಳಿವೆ. ಆ ಮನೆ ಒಂದು ಅದ್ಭುತ ಕಲಾಕೃತಿ ಇದ್ದ ಹಾಗೆ. ಅದನ್ನು ನೋಡಿದವರು ಜೀವನದಲ್ಲಿ ಒಮ್ಮೆ ಆದರೂ ಅಲ್ಲಿಗೆ ಹೋಗಬೇಕು ಅಂದ್ಕೊಳ್ತಾರೆ. ನೋಡಿದವರು ಒಳಗಿರುವ ಕಲಾಕೃತಿಗಳನ್ನ ನೋಡಿ ಮಾಲೀಕರ ಕಲಾಪ್ರೇಮಕ್ಕೆ ನಮಸ್ಕರಿಸ್ತಾರೆ. ಯಾರೇ ಇರಲಿ ಅದು ಅಷ್ಟು ಅದ್ಭುತವಾಗಿದೆ. ಗೊತ್ತಿಲ್ಲದವರಿಗೆ ಅದು ಒಂದು ಪದ್ಮವ್ಯೂಹ. ಒಳಗೋದರೆ ಹೊರಗೆ ಬರುವುದು ಕಷ್ಟ. ಅಂತಹ ಸುಂದರವಾದ ಮ್ಯಾನ್ಷನ್ನಲ್ಲಿ ಇನ್ನು ಸುಂದರವಾಗಿ ಕಟ್ಟಿಸಿದ ಒಂದು ಕೋಣೆಯಲ್ಲಿ ವಿಶಾಲವಾದ ಮತ್ತು ಮೃದುವಾದ ರೇಷ್ಮೆ ಹಾಸಿಗೆಯ ಮೇಲೆ 24 ವರ್ಷದ ಒಬ್ಬ ಹುಡುಗಿ ಮಲಗಿದ್ದಾಳೆ. ಅವಳ ಉಸಿರಿಗೆ ತಕ್ಕಂತೆ ಅವಳ ದೇಹ ತುಂಬ ನಾಜೂಕಾಗಿ ಚಲಿಸ್ತಿದೆ. ಮೃದುತ್ವವೇ ನಾಚಿಕೆ ಪಡಬೇಕು ಅನ್ನುವಷ್ಟು ಕೋಮಲವಾಗಿದೆ ಆ ದೇಹ. ನೆಲಕ್ಕೆ ಏಣಿ ಹಾಕಿ ಸ್ವರ್ಗದಿಂದ ಇಳಿದು ಬಂದ ದೇವಕನ್ಯೆ ಇವಳೇನಾ? ನವಿಲು ಕಣ್ಣಿನ ನಲ್ಗೆಂಪೆ ಇವಳ? ಸಿಹಿ ತುಟಿಯ ಜೇನು ಹುಳುವೆ ಇವಳ? ರಂಭೆ, ಊರ್ವಶಿ, ಮೇನಕೆ ಸಹ ಈ ಸೌಂದರ್ಯ ನೋಡಿ ತಲೆ ತಗ್ಗಿಸ್ತಾರೆ. ದೇವೇಂದ್ರನೇ ಇಳಿದು ಬರೋದಿಲ್ವ ಈ ಸೌಂದರ್ಯ ನೋಡಿ? ಕೋಟಿ ದೀಪಗಳ ಕಾಂತಿ ಆಕೆಯ ಮುಖದ ಮೇಲಿದೆ. ಆಕೆಯ ದೇಹದ ಕಾಂತಿಗೆ ನವರತ್ನಗಳೇ ಉದುರಿ ಹೋಗುತ್ತವೆ. ಮುಖ ನೋಡಿ ಚಂದ್ರನೇ ಮಸುಕಿನ ಹಿಂದೆ ಹೋಗ್ತಾನ? ಕಣ್ಣುಗಳ ಬೆಳಕು ನೋಡಿ ನಕ್ಷತ್ರಗಳೇ ನಾಚಿಕೆಯಿಂದ ಮರೆಯಾಗುವುದಿಲ್ವ? ಸೊಂಟ ಅರ್ಧ ಚಂದ್ರನಂತಿದೆ, ಕೂದಲು ದಟ್ಟವಾದ ಮೋಡಗಳಂತಿದೆ, ಎದೆ ಪರ್ವತದ ಶಿಖರವಾಗಿದೆ. ಆಕೆಯ ಕಾಲುಗಳು ತುಂಬ ಮೃದುವಾಗಿದೆ. ಒಂದೇ ಒಂದು ಸಾರಿ ನೋಡಿದ್ರೆ ಅವಳ ಮೇಲೆ ಕಣ್ಣು ತೆಗೆಯೋದು ತುಂಬ ಕಷ್ಟ, ಒಂದು ರೀತಿಯಲ್ಲಿ ಅಸಾಧ್ಯ ಅಂತಾನೆ ಹೇಳ್ಬೋದು. ಆ ಕೋಣೆಯಲ್ಲಿ ಗಡಿಯಾರದ ಶಬ್ದ ಬಿಟ್ಟರೆ ಬೇರೇನೂ ಕೇಳಿಸ್ತಿಲ್ಲ. ಶಾಂತವಾಗಿ ಮಲಗಿದ್ದ ಅವಳು ಯಾಕೋ ಚಲಿಸಿದ ಹಾಗನ್ನಿಸ್ತು. ಅವಳ ಕಣ್ಣಿನ ಹಿಂದೆ ಯಾವುದೋ ಕಳವಳ ಅವಳನ್ನು ಸುಮ್ಮನೆ ಇರಲು ಬಿಡ್ತಿಲ್ಲ. ಇದ್ದಕ್ಕಿದ್ದಂತೆ ನಿದ್ದೆಯಿಂದ ಎದ್ದು ಕೂತ್ಲು. ಮೈಯೆಲ್ಲ ಬೆವೆತು ಹೋಗಿತ್ತು. ಹೃದಯ ವೇಗವಾಗಿ ಬಡಿತಿತ್ತು. ಕೆಲವು ಕ್ಷಣಗಳವರೆಗೆ ಅವಳು ಸುಧಾರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ತಲೆ ತಿರುಗಿಸಿ ಗಡಿಯಾರದ ಕಡೆ ನೋಡಿದ್ಲು. ಸಮಯ 6 ಆಗಿತ್ತು. ಸಮಯ ನೋಡಿದ ಕೂಡಲೇ ಅವಳ ಆತಂಕ ಹೆಚ್ಚಾಯಿತು. ಏನಾಯಿತು? ಯಾವಾಗಲೂ ಆಗದ ಇಂತಹ ಭಯಂಕರವಾದ ಕನಸು ಯಾಕೆ ಬಂತು? ಸುತ್ತಲೂ ನೋಡಿದ್ಲು. ಯಾರೂ ಇರಲಿಲ್ಲ. ಒಂಟಿತನ ಅವಳಿಗೆ ಅಭ್ಯಾಸವಾಗಿತ್ತು. ಬೆಡ್ ಮೇಲೆ ಕೆಳಗೆ ಇಳಿದ್ಲು. ಕುತ್ತಿಗೆಯಲ್ಲಿದ್ದ ತಾಳಿ ಭಾರವಾದ ಎದೆ ಮೇಲೆ ಬಿತ್ತು. ಒಂದು ಕ್ಷಣ ಅದನ್ನೇ ನೋಡಿ ಸ್ನಾನಕ್ಕೆ ಹೋದ್ಲು.
ಸುಮಾರು ಅರ್ಧ ಗಂಟೆ ನಂತರ ಕೆಳಗಿಳಿದು ಬರ್ತಿದ್ದ ಅವಳನ್ನು ನೋಡಿ ಎಲ್ಲರೂ ಯಾವುದೋ ಒಂದು ಅದ್ಭುತವನ್ನು ನೋಡಿದ ಹಾಗೆ ನೋಡ್ತಾ ನಿಂತರು. ಸರಳವಾಗಿಯೂ ಅದ್ಭುತವಾಗಿ ಕಾಣ್ಬೋದು ಅಂತ ಅವಳನ್ನು ನೋಡಿ ಹೇಳ್ಬೋದು. ನೀಲಿ ಬಣ್ಣದ ಜಾರ್ಜೆಟ್ ಸೀರೆಯಿಂದ ಆಕೆಯ ದೇಹ ಮತ್ತಷ್ಟು ಹೊಳೀತಿದೆ. ಯಾರನ್ನು ಮಾತನಾಡಿಸದೆ ನೇರವಾಗಿ ಪೂಜಾ ಕೋಣೆಗೆ ಹೋಗಿ ದೇವರ ಮುಂದೆ ಕೂತ್ಲು. ಮನಸ್ಸಿನ ಕಳವಳ ಕಡಿಮೆ ಆಗ್ತಿಲ್ಲ. ಕಣ್ಮುಚ್ಚಿ ದೀರ್ಘ ಉಸಿರು ತೆಗೆದುಕೊಂಡು ತನಗೆ ಬಂದ ಕನಸಿನ ಬಗ್ಗೆ ಯೋಚಿಸಿದ್ಲು. ಸುತ್ತಲೂ ಕತ್ತಲು, ಗೊತ್ತಿಲ್ಲದ ಜಾಗ. ಅವಳು ಹೇಗಿದ್ದಾಳೆ? ಮೈ ಮೇಲಿನ ಬಟ್ಟೆ ಅಸ್ತವ್ಯಸ್ತವಾಗಿದೆ. ತನ್ನ ಮೇಲೆ ಯಾರೋ ಬಿದ್ದು ಕ್ರೂರವಾಗಿ ವರ್ತಿಸ್ತಿದ್ದಾರೆ. ಅವಳಿಗೆ ತುಂಬ ನೋವಾಗ್ತಿದೆ, ಕಷ್ಟ ಆಗ್ತಿದೆ. ಕೇಳೋರು ಯಾರೂ ಇಲ್ಲ. ಕಣ್ಣು ತೆರೆದು ನೋಡಿದ್ಲು. ಕಣ್ಣುಗಳಿಂದ ತಾನಾಗಿಯೇ ಕಣ್ಣೀರು ಹರಿತಿದೆ. ಎದುರಿಗಿದ್ದ ದೇವರನ್ನ ನೋಡಿ, ಹುಟ್ಟಿದಾಗಿನಿಂದ ನನ್ನವರು ಅಂತ ಇದ್ದವ್ರನ್ನ ಕಳ್ಕೊಂಡೆ, ನಿನ್ನನ್ನೇ ನಂಬ್ಕೊಂಡಿದ್ದೀನಿ. ಬುದ್ಧಿ ಬಂದಾಗಿನಿಂದ ನನಗೆ ನನ್ನವರು ಅಂತ ಯಾರಿಲ್ಲ. ನಾನು ಏಕಾಂಗಿ. ನನ್ನ ಸುತ್ತ ಇರೋ ಈ ಜನ ಯಾರು ಅಂತ ನನಗಿಂತ ನಿನಗೆ ಚೆನ್ನಾಗಿ ಗೊತ್ತಿದೆ. ಏನು ಮಾಡಿದರೂ ನಿನ್ನದೇ ಭಾರ ಅಂತ ಹೇಳಿ ಕಣ್ಮುಚ್ಚಿ ಕುಂಕುಮ ಹಣೆಗಿಟ್ಕೊಂಡು ಹೊರಗೆ ಬಂದ್ಲು. ನೇರವಾಗಿ ಯಾರೊಂದಿಗೂ ಮಾತನಾಡದೆ ತನ್ನ ತಂದೆ ತಾಯಿ ಫೋಟೋ ಬಳಿ ಹೋದ್ಲು. ಗೋಡೆ ಮೇಲೆ ಪೂರ್ತಿ ಎತ್ತರದ ಫೋಟೋ ಇತ್ತು. ಅದರಲ್ಲಿ ಇಬ್ಬರು ನಗ್ತಾ ತುಂಬ ಸುಂದರವಾಗಿ ಕಾಣ್ತಾ ಇದ್ರು. ಅವರ ಕಣ್ಣುಗಳಲ್ಲಿ ಅನಂತವಾದ ಪ್ರೀತಿ ಒಬ್ರಿಗೊಬ್ರು ಅಂತ ಇತ್ತು. ಅವರ ಮೇಲೆ ಅವರಿಗಿದ್ದ ಪ್ರೀತಿ ಅವರ ಕಣ್ಣುಗಳಲ್ಲಿ ಗೊತ್ತಾಗ್ತಿತ್ತು. ಪ್ರೀತಿಯಿಂದ ನಮಸ್ಕರಿಸಿ ಒಂದು ನಿಮಿಷ ಅವರಿಬ್ಬರನ್ನ ನೋಡಿದ್ಲು. ಫೋಟೋದಲ್ಲಿ ತಂದೆ ತಾಯಿ ನಗ್ತಾ ನೋಡ್ತಿರೋ ಹಾಗನ್ನಿಸ್ತು. ಇಬ್ಬರದು ಪ್ರೇಮ ವಿವಾಹ. ಅವಳಿಗೆ 4 ವರ್ಷ ಇದ್ದಾಗ ತಾಯಿ ಸತ್ತು ಹೋದರು. ಎಲ್ಲರೂ ಒತ್ತಾಯ ಮಾಡಿ ತಂದೆಗೆ ಎರಡನೇ ಮದುವೆ ಮಾಡಿದ್ರು. ಅವಳು ಯಾರು ಅಂತ ಗೊತ್ತಾ? ತಂದೆಯ ತಂಗಿಯ ಮಗಳು. ಅಷ್ಟೇ ಅಲ್ಲ, ಅವಳ ಸ್ವಂತ ಅತ್ತೆ ಈ ಮದುವೆಯನ್ನು ನಿಂತು ಮಾಡಿಸಿದ್ದಾರೆ. ಮೊದಲಿನಿಂದಲೂ ಆಕೆಗೆ ತನ್ನ ಅತ್ತೆ ಅಂದರೆ ಇಷ್ಟ ಇರಲಿಲ್ಲ ಅಂತ ತುಂಬ ಜನ ಹೇಳ್ತಿರೋದು ಕೇಳಿದ್ಲು. ಅದಕ್ಕಾಗಿ ಬೇಕಂತಲೇ ತನ್ನ ನಾದಿನಿಯನ್ನು ತಂದು ಮನೆಯಲ್ಲಿ ಇಟ್ಟರು ಅಂತ ಹೇಳ್ತಾರೆ. ಬಂದ ಆಕೆ ಮನೆಗೆ ಯಜಮಾನಿಯಾಗಿ ತಂದೆಗೆ ಹೆಂಡತಿ ಆದಳು. ಆದರೆ ಅವಳಿಗೆ ತಾಯಿ ಆಗಲಿಲ್ಲ. ಆಕೆಗೊಂದು ಮಗು ಹುಟ್ಟಿದ ಮೇಲೆ ಈ ಜಗತ್ತಿನಲ್ಲಿ ತಾನು ಅಂತ ಒಬ್ಬರು ಇರೋದು ಅನ್ನೋದನ್ನೇ ಮರೆತು ಬಿಟ್ಲು. ಆದರೂ ಅವಳು ಎಂದಿಗೂ ಬೇಜಾರಾಗಲಿಲ್ಲ. ಯಾಕಂದರೆ ಅವಳ ತಂದೆ ಅವಳಿಗೆ ಯಾವುದೇ ಕೊರತೆಯನ್ನು ಆಗಲು ಬಿಟ್ಟಿರಲಿಲ್ಲ. ಪ್ರೀತಿಗೂ ಕೂಡ. ತಂದೆ ಇರುವುದು ಕೂಡ ಅವಳಿಗೆ ಇಷ್ಟ ಇರಲಿಲ್ಲವೋ ಏನೋ. 4 ವರ್ಷಗಳ ಹಿಂದೆ ತಂದೆಯನ್ನು ಕೂಡ ಕಳೆದುಕೊಂಡ್ಳು.
ಸತ್ತು ಹೋದ್ಮೇಲೆ ತಾನು ಇನ್ನಷ್ಟು ಒಂಟಿಯಾದಾಗ ಅನ್ನಿಸ್ತು. ತಂದೆ ಸಾಯೋ ಮೊದಲು ಆಸ್ತಿಯಲ್ಲಿ 80% ಅವಳಿಗೆ ಮತ್ತು 20% ಎರಡನೇ ಹೆಂಡತಿ ಮತ್ತು ಮಗಳ ಹೆಸರಿನಲ್ಲಿ ಬರೆದಿದ್ರು. ಇದು ಮನೆಯಲ್ಲಿದ್ದ ಯಾರಿಗೂ ಇಷ್ಟ ಇರಲಿಲ್ಲ. ಆದರೆ ಅವರ ಮುಂದೆ ಬಾಯಿ ತೆರೆಯೋ ಧೈರ್ಯ ಯಾರಿಗಿರಲಿಲ್ಲ. ಅದಕ್ಕಾಗಿ ಯಾರೂ ಅವರ ಹತ್ರ ಒಂದು ಮಾತನ್ನು ಆಡಲಿಲ್ಲ. ಆದರೆ ಅವರು ಸತ್ತು ಹೋದ ಮೇಲೆ ಎಲ್ಲರೂ ತಮ್ಮ ನಿಜ ಬಣ್ಣ ತೋರಿಸಿದ್ರು. ಚೆನ್ನಾಗಿದ್ದ ಹಾಗೆ ಇದ್ಕೊಂಡೇ ಕತ್ಕುಯ್ಯೋ ಜಾಯಮಾನ ಅವರಿಗಿದೆ. ಈ ವಿಷಯ ಅವಳಿಗೆ ಗೊತ್ತಿತ್ತು. ಆದರೆ ತಂದೆಯ ಕುಟುಂಬ ಅಂತ ಅವಳು ಏನನ್ನೂ ಹೇಳ್ತಿರಲಿಲ್ಲ. ತಾನು ಹುಟ್ಟಿದಾಗಲೇ ತಂದೆ ತನಗೆ ಕೊಟ್ಟ ಮಾತು ಅಂತ ಹೇಳಿ ಅತ್ತೆ ಬಲವಂತವಾಗಿ ತನ್ನನ್ನು ತನ್ನ ಮಗನಿಗೆ ಕೊಟ್ಟು ಮದುವೆ ಮಾಡಿದ್ಲು. ತಂದೆಯ ಮಾತನ್ನು ತಪ್ಪಿಸ್ತೀಯಾ, ತಂದೆಯ ಗೌರವವನ್ನು ಕೆಡಿಸ್ತೀಯಾ ಅಂತ ಎಮೋಷನಲ್ ಬ್ಲ್ಯಾಕ್ಮೇಲ್ ಮಾಡಿದ್ಲು. ಯಾಕೋ ಆ ಸಮಯದಲ್ಲಿ ಅವಳು ಏನೂ ಮಾತನಾಡಲು ಸಾಧ್ಯವಾಗಲಿಲ್ಲ. ಮದುವೆ ಆಗ್ತೀನಿ ಅಂತ ಹೇಳಲು ಆಗಲಿಲ್ಲ, ಬೇಡ ಅಂತ ಗಟ್ಟಿಯಾಗಿ ಹೇಳಲೂ ಆಗಲಿಲ್ಲ. ಅದನ್ನೇ ಅತ್ತೆ ಅವಕಾಶವಾಗಿ ಬಳಸ್ಕೊಂಡು ಮದುವೆ ಮಾಡಿಸೇ ಬಿಟ್ಲು. ತುಂಬ ದೊಡ್ಡದಾಗಿ ಮದುವೆ ಮಾಡಿಸಿದ್ರು. ಇದು ನಡೆದು ಸುಮಾರು ಒಂದು ವರ್ಷ ಆಗಿದೆ. ಮದುವೆಯಾದ ಒಂದು ವರ್ಷ ಆಗಿದ್ರೂ ಅವಳು ಇಂದಿಗೂ ಕನ್ಯೆ. ನರೇಂದ್ರ ಅವಳ ಅತ್ತೆ ಮಗ. ಅವನಿಗೆ ಇಲ್ಲದ ಕೆಟ್ಟ ಅಭ್ಯಾಸಗಳಿಲ್ಲ. ಮೂರು ಗಂಟು ಹಾಕಿದ ಅನ್ನೋದು ಮಾತ್ರ ನಿಜ. ಆದರೆ ಅವಳು ಅವನನ್ನು ತನ್ನ ಹತ್ತಿರ ಬರಲು ಬಿಟ್ಟಿಲ್ಲ, ಮುಟ್ಟಲು ಬಿಟ್ಟಿಲ್ಲ. ಮದುವೆಯಾದರೂ ಬೇರೆ ಬೇರೆ ಕೋಣೆಯಲ್ಲಿಯೇ ಇರ್ತಾರೆ. ಅತ್ತೆ ಈ ವಿಷಯದ ಬಗ್ಗೆ ಅವಳನ್ನು ಹಲವು ಬಾರಿ ಕೇಳಿದರು. ಆದರೆ ಪ್ರತಿ ಸಾರಿಯೂ ಅವಳ ಉತ್ತರ, ಮದುವೆಯಾಗಿದೆ ಅಲ್ವಾ, ಮನಸ್ಸುಗಳು ಒಂದಾಗುವವರೆಗೆ ಸ್ವಲ್ಪ ತಾಳ್ಮೆಯಿಂದ ಇರಿ, ಮೊದಲು ಅವಳು ಈ ಸಂಬಂಧಕ್ಕೆ ಸಿದ್ಧವಾಗಲು ಬಿಡಿ ಅಂತ. ಆದರೆ ನರೇಂದ್ರ ಅವಳನ್ನು ಎಂದಿಗೂ ಬಲವಂತ ಮಾಡಲಿಲ್ಲ. ಅವನಿಗೆ ಅದರ ಅವಶ್ಯಕತೆಯೂ ಇಲ್ಲ. ಮನೆಯಲ್ಲಿ ಸಿಗದೆ ಹೋದರೂ ಹೊರಗೆ ತುಂಬ ಸಿಗುತ್ತೆ ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತಿದೆ. ಕೇಳಿದಷ್ಟು ಹಣ ಕೊಡೋ ತಾಯಿ ಇರುವಾಗ, ಎಲ್ಲೆಂದರಲ್ಲಿ ಸೈನ್ ಮಾಡೋ ತಾಯಿ ಇರುವಾಗ ಅವಳಿಗೆ ಇನ್ನೇಕೆ ಅವಶ್ಯಕತೆ? ಅವಳು ಕೂಡ ಅವನು ದೂರ ಇದ್ರೇ ಒಳ್ಳೆಯದು ಅಂತ ಅವನಿಂದ ದೂರವೇ ಇರ್ತಾ ಇದ್ಲು. ಹೀಗೆ ಯೋಚನೆಯಲ್ಲಿ ಇದ್ದಾಗ ಅವಳ ಅತ್ತೆ ಬಂದು ಮಾತನಾಡಿಸಿದ್ಲು. ಮಂಜುಷಾ ನಗ್ತಾ ಇದ್ಲು. ಮುಖದಲ್ಲಿ ನಗು, ನಗುವಿನ ಹಿಂದೆ ವಿಷ. ಹುಟ್ಟುಹಬ್ಬದ ಶುಭಾಶಯಗಳು ಮಗಳೇ, ಬಾ ಬೇಗ, ನಿನಗಾಗಿ ಎಲ್ಲರೂ ಕಾಯ್ತಿದ್ದೀವಿ. ಇವತ್ತು ನನ್ನ ಹುಟ್ಟುಹಬ್ಬ. ಈ ವಿಷಯನ ನಾನು ಹೇಗೆ ಮರೆತು ಹೋದೆ ನಾನು? ನೆನಪಿದೆಯೇ ತಂದೆ ಇದ್ದಾಗ ಎಷ್ಟು ಸದ್ದು ಗದ್ದಲ ಮಾಡ್ತಿದ್ರು. ರಾತ್ರಿ 12ಕ್ಕೆ ಶುರುವಾಗೋ ನನ್ನ ಹುಟ್ಟುಹಬ್ಬದ ಸಂಭ್ರಮ ಮರುದಿನ ರಾತ್ರಿವರೆಗೂ ಸುಮ್ಮನಾಗದೆ ಸಾಗ್ತಾ ಇತ್ತು. ಹೌದು, ತಂದೆ ಹಾಗೆ ಮಾಡ್ತಿದ್ರು. ಅವರಿಗೆ ಆ ದಿನ ಆಯಾಸ ಆಗೋದಿಲ್ವೇನೋ ಅಂತ ಅನ್ನಿಸ್ತಿತ್ತು. ಅಷ್ಟು ಉತ್ಸಾಹದಿಂದ ಇರ್ತಾ ಇದ್ರು. ಅವಳಿಗೆ ಅದು ಇನ್ನೂ ಚೆನ್ನಾಗಿ ನೆನಪಿದೆ. ಆ ದಿನ ಎಲ್ಲರ ಕಣ್ಣುಗಳು ಅಸೂಯೆಯಿಂದ ತುಂಬಿ ಹೋಗ್ತಿದ್ವು. ಅದರಲ್ಲೂ ಮುಖ್ಯವಾಗಿ ಅವಳ ಮಲತಾಯಿ. ಅವಳ ಮಗಳು ಅತ್ತೆ ಅವರ ಸತ್ತು ಹೋದ ಮೇಲೆ ಇವತ್ತು ಅಂತ ಒಂದು ದಿನ ಇರೋದು ಅಂತ ಅವಳು ಮರೆತೇ ಹೋಗಿದ್ಲು.
ತಂದೆ ಸತ್ತು ಹೋದಾಗಿನಿಂದ ಅವಳು ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿಲ್ಲ. ಅಪ್ಪ ಹಾಗಾದರೆ ಈ ವರ್ಷ ಏನಿದು ವಿಶೇಷ ಅಂತ ಯೋಚಿಸ್ತಿದ್ಲು. ಆವಾಗ ನೆನಪಾಯಿತು, ಈ ವರ್ಷ ಅವಳಿಗೆ 24 ಮುಗಿದು 25 ಆಗುತ್ತೆ. ಆಸ್ತಿಯ ಮೇಲೆ ಸಂಪೂರ್ಣ ಹಕ್ಕು ಅವಳಿಗೆ ಸಿಗುತ್ತೆ. ಇದು ತಂದೆಯ ಉಯಿಲು. ಅವಳಿಗೆ 25 ವರ್ಷ ಆಗುವವರೆಗೆ ಆಸ್ತಿಯ ಮೇಲೆ ಕೇವಲ ಭಾಗಶಃ ಹಕ್ಕು ಇರುತ್ತೆ. 25ರಿಂದ ಆಸ್ತಿಯ ಮೇಲೆ ಪೂರ್ಣ ಹಕ್ಕು ಅವಳದೇ ಅಂತ ಅವರು ಉಯಿಲು ಬರೆದಿದ್ರು. ಯೋಚನೆಯಲ್ಲಿದ್ದ ಅವಳನ್ನು ಮತ್ತೆ ಆಕೆ ಮಾತನಾಡಿಸಿದ್ಲು. ಬಾ ಮಗಳೇ, ಎಲ್ಲರೂ ಕಾಯ್ತಿದ್ದಾರೆ. ಎಲ್ಲರೂ ಅಂದರೆ ಯಾರು? ಮಲತಾಯಿ ಸಂಗೀತ, ಅವಳ ಮಗಳು ವಿಷಯ, ತನ್ನ ಗಂಡ ನರೇಂದ್ರ. ಅವ್ರು ಯಾಕೆ ಕಾಯ್ತಿದ್ದಾರೆ ಅಂತ ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಅವಳು ಹಿಂದಕ್ಕೆ ತಿರುಗ್ತಿದ್ದ ಹಾಗೆಯೇ ಒಂದು ಕೈ ಅವಳ ಸುತ್ತಲೂ ಸುತ್ತಕೊಂತು. ಒಂದೇ ಸೆಕೆಂಡ್ನಲ್ಲಿ ಅವಳು ಆ ಕೈಗೆ ಸಿಗದೆ ದೂರ ನಿಂತ್ಕೊಂಡ್ಳು. ಅವಳ ಗಂಡ ನರೇಂದ್ರ, ಅವನನ್ನು ಅಷ್ಟೇ ಅಲ್ಲ, ಅವನ ನೆರಳನ್ನು, ವಾಸನೆಯನ್ನು ಕೂಡ ಅವಳು ಕಂಡುಹಿಡಿಯಬಲ್ಲಳು. ಅದಕ್ಕಾಗಿ ಒಂದು ಕ್ಷಣದ ಹತ್ತನೇ ಒಂದು ಭಾಗದಲ್ಲಿ ಆ ಕೈ ತನ್ನ ಮೇಲೆ ಬೀಳದಂತೆ ತಪ್ಪಿಸ್ಕೊಂಡು ದೂರ ನಿಂತು ಅವನನ್ನು ನೋಡ್ತಾ ಇದ್ಲು. ಅವಳನ್ನು ಮುಟ್ಟುವ ಅವಕಾಶ ಕಳೆದುಕೊಂಡೆ ಅಂತ ಅವನು ತುಂಬ ಬೇಜಾರಾಗಿದ್ದಾಗಿತ್ತು. ಕಣ್ಣುಗಳಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಿತ್ತು. ಇಷ್ಟರಲ್ಲಿ ಅವನ ಹಿಂದೆಯೇ ಅವಳ ತಂಗಿ ಮತ್ತು ಮಲತಾಯಿ ಇಬ್ಬರು ಬಂದರು. ಎಲ್ಲರೂ ಒಟ್ಟಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇದ್ರು. ಆದರೂ ಯಾಕೋ ಅವಳಿಗೆ ಸಂತೋಷ ಇರಲಿಲ್ಲ. ಏನೋ ಕಳೆದುಕೊಂಡ ಹಾಗೆ ಮನಸ್ಸು ಮನಸ್ಸಿನಲ್ಲೇ ಇರಲಿಲ್ಲ. ಗೊಂದಲವಾಗಿತ್ತು. ಏನೋ ಆಗಲಿಕ್ಕಿದೆ ಅಂತ ಅನ್ನಿಸ್ತಿತ್ತು. ಎಲ್ಲರೂ ಮತ್ತೊಮ್ಮೆ ಜೋರಾಗಿ ಅವಳಿಗೆ ಶುಭಾಶಯಗಳು ಹೇಳಿದ ಮೇಲೆ ಅವಳ ಯೋಚನೆಯಿಂದ ಹೊರಗೆ ಬಂದು ಎಲ್ಲರ ಕಡೆ ನೋಡಿ ಒಂದು ಸಣ್ಣ ನಗು ನಕ್ಕಳು. ಬ್ರೇಕ್ಫಾಸ್ಟ್ ಮಾಡೋಣ ಬಾ ಅಂತ ಅತ್ತೆ ಕರೆದ್ಲು. ಅವಳು ಏನು ಮಾತನಾಡದೆ ಅವರ ಹಿಂದೆ ಹೋದ್ಲು. ಎಲ್ಲರೂ ಇವತ್ತು ವಿಶೇಷವಾಗಿ ಅವಳನ್ನ ನೋಡ್ತಿದ್ರು. ಅವಳಿಗಾಗಿ ಒಂದು ಬೌಲ್ನಲ್ಲಿ ಅತ್ತೆ ಅವಳಿಗೆ ಇಷ್ಟವಾದ ಪಾಯಸವನ್ನು ಬಡಿಸಿದ್ಲು. ಅದನ್ನು ಬಾಯಿಗೆ ಇಟ್ಕೊಳ್ಳೋ ಅಷ್ಟರಲ್ಲಿ ಮ್ಯಾನೇಜರ್ ಬಂದ. ಅವಳಿಗೆ ವಿಶ್ ಮಾಡಿ ಪಕ್ಕದಲ್ಲಿ ನಿಂತ. ಏನು ಅಂತ ಕೇಳಿದ ಹಾಗೆ ನೋಡಿದ್ಲು. ಮೇಡಮ್, ಇದರ ಮೇಲೆ ನಿಮ್ಮ ಸಹಿ ಬೇಕು ಅಂತ ಚೆಕ್ ಅನ್ನು ಮುಂದೆ ಇಟ್ಟ. ಅದರಲ್ಲಿರೋ ಹಣ ನೋಡಿ ಅವಳು ಆಶ್ಚರ್ಯಪಟ್ಲು. 25 ಲಕ್ಷನಾ? ಎಲ್ಲರನ್ನೂ ಒಮ್ಮೆ ನೋಡಿದ್ಲು. ಇವತ್ತು ನಿನ್ನ ಹುಟ್ಟುಹಬ್ಬ ಬೇಬಿ, ಅಷ್ಟಾದರೂ ಪಾರ್ಟಿ ಇರಬಾರ್ದಾ ಅಂತ ನರೇಂದ್ರ ಹತ್ತಿರ ಬರುತ್ತಾ ಹೇಳ್ದ. ಅವನು ಒಂದು ಹೆಜ್ಜೆ ಇಟ್ಟ ಕೂಡಲೇ ಅವಳು ಕುರ್ಚಿಯ ಕೊನೆಗೆ ಹೋದ್ಲು. ಯಾಕೋ ಅವನೆಂದರೆ ಅವಳಿಗೆ ಒಂದು ವಿಚಿತ್ರವಾದ ಗೊತ್ತಿಲ್ಲದ ಫೀಲಿಂಗ್ ಇತ್ತು. ಅವನ ನೆರಳು ಕೂಡ ಅವಳಿಗೆ ಇಷ್ಟ ಇರಲಿಲ್ಲ. ಹಾಗಾದರೆ ಅವಳು ತಾಳಿ ಯಾಕೆ ಕಟ್ಟಿಸ್ಕೊಂಡ್ಳು ಗೊತ್ತಿಲ್ಲ. ಅವನ ಕಣ್ಣುಗಳಲ್ಲಿ ಕೋಪ, ತುಟಿಗಳ ಮೇಲೆ ನಗು, ಮುಷ್ಟಿಯಲ್ಲಿ ಬಿಗಿದ ಹಾಗೆ ಸ್ಪಷ್ಟವಾಗಿ ಕಾಣ್ತಿತ್ತು. ಅತ್ತೆ ಅವನನ್ನು ತಡೆದ್ಲು. ಆದರೆ ಅವಳಿಗೆ ಅರ್ಥವಾಗದ ವಿಷಯ ಏನಂದರೆ ಅವಳ ತಂಗಿ ಯಾವಾಗಲೂ ಅವನ ಹಿಂದೆಯೇ ಯಾಕಿರ್ತಾಳೆ ಅಂತ. ಅವಳ ಅತ್ತೆ, ಮಲತಾಯಿ ಒಂದು ಗುಂಪು ತಂಗಿ, ಅವನು ಇನ್ನೊಂದು ಗುಂಪಿನ ಹಾಗೆ ಕಾಣ್ತಾರೆ. ಇವನು ಹಾಗೆ ಹೇಳಿದ ಮೇಲೆ ಅವಳಿಗೆ ಆ ಪಾಯಸ ರುಚಿಸಲಿಲ್ಲ. ತಿನ್ನಬೇಕು ಅಂದ್ಕೊಂಡಿದ್ದನ್ನು ಕೂಡ ಪಕ್ಕಕ್ಕೆ ಇಟ್ಟುಬಿಟ್ಲು. ಚೆಕ್ ಮೇಲೆ ಸಹಿ ಮಾಡಿ ಎದ್ದು ಹೋಗ್ತಿರುವಾಗ, ಸಾಯಂಕಾಲ 5ಕ್ಕೆ ಪಾರ್ಟಿನ ಮರಿಬೇಡ, ತುಂಬ ದೊಡ್ಡದಾಗಿ ಅರೇಂಜ್ ಮಾಡಿದ್ದೇವೆ ಅಂತ ಅಂದ್ಲು. ಆ ಜಾಗದ ಹೆಸರು ಹೇಳಿದ್ಲು. ಅದು ನಗರದ ಅತಿ ದುಬಾರಿ ಏರಿಯಾ. ಕೇಳುತ್ತಲೇ ಅವಳು ಹೊರಟು ಹೋದ್ಲು. ಹಿಂದೆ ಅವರ ಗುಸುಗುಸು ಮಾತು ಕೇಳಿಬರ್ತಿತ್ತು. ತುಂಬ ಬೇಜಾರಾಗಿತ್ತು. ಅವನ ನೆರಳು ಮೈ ಮೇಲೆ ಬಿದ್ದರೂ ಚೇಳಿನಂಥ ಹುಳುಗಳು ಮೈ ಮೇಲೆ ಹೋಗ್ತಿರೋ ಹಾಗೆ ಅನ್ನಿಸ್ತಿತ್ತು. ಕೂಡಲೇ ಹೋಗಿ ಸ್ನಾನ ಮಾಡಬೇಕು ಅಂತ ಅನ್ನಿಸ್ತು. ಏನೋ ನೆನಪಾಗಿ ಹೇಳಬೇಕು ಅಂತ ಹಿಂದಕ್ಕೆ ತಿರುಗಿದ್ಲು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಹಣ ಕೈಗೆ ಸಿಕ್ಕಿದ ಕೂಡಲೇ ಮಾಯವಾಗಿ ಹೋಗ್ತಾರೆ. ದೀರ್ಘವಾಗಿ ಉಸಿರು ಬಿಟ್ಟು ತನ್ನ ಕೋಣೆಗೆ ಹೋದ್ಲು. ಸಮಯ ನೋಡಿದ್ಲು, ಸುಮಾರು 10 ಆಗಿತ್ತು. ಬೆಳಗ್ಗೆಯಿಂದ ಆದ ವಿಷಯ ನೆನಪಾಗ್ತಿತ್ತು. ಮತ್ತು ಹೋಗಿ ಸ್ನಾನ ಮಾಡಿ ಬಂದು ಒಂದು ಸಣ್ಣ ಬಾರ್ಡರ್ ಇರೋ ಸಿಲ್ಕ್ ಸೀರೆ ತೆಗೆದ್ಲು. ಅದು ಅವಳ ತಾಯಿಯ ಸೀರೆ. ಅದನ್ನು ತುಂಬ ಪ್ರೀತಿಯಿಂದ ನೋಡಿ ಉಟ್ಕೊಂಡ್ಳು. ಯಾವಾಗಲೂ ಅಮ್ಮ ಹೇಳಿದ್ದು ನೆನಪಿತ್ತು. ಅವಳ ಹುಟ್ಟುಹಬ್ಬಕ್ಕೆ ತಂದೆ ಅದನ್ನು ಕಾಂಚಿಯಿಂದ ತಾನೇ ನಿಂತು ನೇಯಿಸಿ ತಂದಿದ್ದರಿಂದ ಚಿನ್ನದ ಜರಿಯಲ್ಲಿ ಅಮ್ಮನಿಗೆ ದೊಡ್ಡ ದೊಡ್ಡ ಅಂಚುಗಳು ಇರೋ ಸೀರೆ ಇಷ್ಟ ಆಗೋದಿಲ್ಲ. ಕನ್ನಡಿ ಮುಂದೆ ನೋಡಿ ಹಣೆಗೆ ಬೊಟ್ಟು ಇಟ್ಕೊಳ್ತಿರುವಾಗ ಕೆಲಸದ ಹುಡುಗಿ ಬಂದಳು. ಆ ಮ್ಯಾನ್ಷನ್ನಲ್ಲಿ ಅವಳ ಜೊತೆ ಮಾತನಾಡುವ ಒಬ್ಬರೇ ಒಬ್ಬ ವ್ಯಕ್ತಿ ಅಂದರೆ ಅವಳು. ಅವಳ ನಂತರ ಕಾರ್ ಡ್ರೈವರ್, ಹೊರಗಿರೋ ಸೆಕ್ಯೂರಿಟಿ ಇನ್ಚಾರ್ಜ್. ಈ ಹುಡುಗಿಯ ಅಮ್ಮ ಅಪ್ಪ ಅಮ್ಮನ ಹತ್ರ ನಂಬಿಕೆಯಿಂದ ಕೆಲಸ ಮಾಡ್ತಿದ್ರು ಅಂತ ಹೇಳ್ತಾರೆ. ಹಾಗೆ ಈ ಹುಡುಗಿ ಕೂಡ ಇಲ್ಲೇ ಉಳಿದುಕೊಂಡಿದ್ದಾಳೆ. ಹಣೆಗೆ ಬೊಟ್ಟು ಇಟ್ಕೊಳ್ತಿರುವ ಅವಳನ್ನು ಕಣ್ಣು ತೆಗೆಯದೆ ನೋಡ್ತಿದ್ದಾಳೆ. ಕನ್ನಡಿಯಲ್ಲಿ ಅವಳನ್ನು ನೋಡಿ ನಾನು ಸಣ್ಣಗೆ ನಕ್ಕೆ. ಆದರೂ ಅವಳ ಮುಖ ಹಾಗೇ ಇತ್ತು. ಬಾಯಿ ಮುಚ್ಚು, ಇಲ್ಲಾಂದರೆ ಚೆನ್ನಾಗಿರಲ್ಲ ಅಂತ ಅಂದ್ಲು. ಆ ಹುಡುಗಿ ಸಣ್ಣಗೆ ನಕ್ಕು, ನೀವೆಷ್ಟು ಸುಂದರವಾಗಿದ್ದೀರಾ ಮೇಡಮ್, ಸೂಪರ್. ಅಂದರೆ ಹೇಗಪ್ಪ ಹುಡ್ತಾರೆ ಎಷ್ಟು ಸುಂದರವಾಗಿ ಅಂತ ಕಾಫಿ ಕೈ ಕೊಡ್ತಾ ಅಂದ್ಲು. ಅವಳ ಬಗ್ಗೆ ಯಾರೇ ತಲೆ ಕೆಡಿಸ್ಕೊಂಡ್ರು ಬಿಟ್ಟರು ಅವಳ ಹಸಿವನ್ನು ಸರಿಯಾಗಿ ಗುರುತಿಸಿ ಸರಿಯಾದ ಸಮಯಕ್ಕೆ ತರ್ತಿದ್ಲು. ಅವಳೇ ಮಲ್ಲಿಕ. ಅವಳಿಗೆ 18 ವರ್ಷ ಇರ್ಬೋದು. ಇಂಟರ್ ಜೊತೆಗೆ ಓದ್ಬಿಟ್ಟಿದ್ದಾಳೆ. ಅವಳು ತುಂಬ ಸಲ ಓದು ಅಂತ ಹೇಳಿದ್ಲು. ನಿಮ್ಮನ್ನು ನೋಡ್ಕೊಳ್ಳೋದಕ್ಕಿಂತ ದೊಡ್ಡ ಓದು ಇನ್ನೇಕೆ ಮೇಡಮ್ ಅಂತ ನಕ್ಕಿದ್ಲು. ಮಲ್ಲಿ, ಬೇಗ ರೆಡಿಯಾಗು, ದೇವಸ್ಥಾನಕ್ಕೆ ಹೋಗೋಣ, ಡ್ರೈವರ್ಗೆ ಹೇಳು, ಹಾಗೆ ಸೆಕ್ಯೂರಿಟಿಗೂ ಹೇಳು. ಹಾಗೇ ಆಗಲಿ ಮೇಡಮ್ ಅಂತ ಹೊರಗೆ ಹೋಗ್ತಿರುವಾಗ, ಹಾಗಾದರೆ ಅತ್ತೆಯವರು ಅಂತ ಅನುಮಾನದಿಂದ ಕೇಳಿದ್ಲು. ಇನ್ನೆಲ್ಲಿರ್ತಾರವರು? ನಿಮ್ಮ ಗಂಡನನ್ನು ಹುಡುಕಬೇಕು ಅಂದರೆ ಬಾರ್ನಲ್ಲಿ ಹುಡುಕಬೇಕು. ಉಳಿದ ಮೂವರನ್ನು ಗೋಲ್ಡ್ ಶಾಪ್, ಡೈಮಂಡ್ ಶಾಪ್ ಅಥವಾ ಸೀರೆ ಅಂಗಡಿಯಲ್ಲಿ ಹುಡುಕಬೇಕು. ಏನಿದು ಮಾತುಗಳು? ಇಲ್ಲಾಂದ್ರೇನು? ನೀವು ಬಾಯಲ್ಲಿ ನಾಲಿಗೆ ಇಲ್ಲದ ಹಾಗೆ ಯಾವಾಗಲೂ ಹೀಗೆ ಸುಮ್ಮನೆ ಇರ್ತೀರಾ, ಮೌನವ್ರತ ತೆಗೆದುಕೊಂಡ ಹಾಗೆ. ನೀವಷ್ಟಕ್ಕೂ ಮಾತನಾಡ್ತೀರಾ ಅಂತ ಕೆಲವೊಮ್ಮೆ ಅನಿಸುತ್ತೆ.
ಈಗ ನಿನ್ನ ಜೊತೆ ಮಾತನಾಡ್ತಿದ್ದೀನಲ್ವಾ? ಹೌದು, ನನ್ನ ಜೊತೆ ಮಾತನಾಡ್ತೀರಾ? ಹೊರಗಿನವರು ಅನ್ಯಾಯ ಮಾಡ್ತಿದ್ರು ಮಾತನಾಡಲ್ಲ ಯಾಕೆ? ಅಷ್ಟರಲ್ಲಿ ಅವಳ ಕಾಫಿ ಕುಡಿದು ಮುಗ್ದಿತ್ತು. ಅವಳು ಹೇಳಿದ್ದಕ್ಕೆ ಉತ್ತರ ಕೊಡಬೇಕು ಅಂತ ಅನ್ನಿಸ್ಲಿಲ್ಲ. ಯಾಕೆ ಅಂತ ಅವಳಿಗೂ ಗೊತ್ತಿರಲಿಲ್ಲ. ಕೆಲವರ ಜೊತೆ ಮಾತನಾಡದೆ ದೂರ ಇದ್ರೇ ಮನಸ್ಸಿಗೆ ನೆಮ್ಮದಿ ಇರ್ಬೋದೇನೋ. ಸರಿ ಬಾ ಮಲ್ಲಿ, ಬೇಗ ಬರಬೇಕು ಅಂತ ಮುಂದೆ ಹೋದ್ಲು. ಅವಳ ಹಿಂದೆ ಮಲ್ಲಿಕಾ ಬಂದಳು. ಅವಳು ಹೊರಗೆ ಬರೋಷ್ಟರಲ್ಲಿ ಕಾರ್ ಡ್ರೈವರ್ ಮತ್ತು ಸೆಕ್ಯೂರಿಟಿ ಇನ್ಚಾರ್ಜ್ ರೆಡಿಯಾಗಿದ್ದರು. ಇಬ್ಬರು ಮನಸಾರೆ ವಿಶ್ ಮಾಡಿದ್ರು. ಅವಳು ಉತ್ತರವಾಗಿ ಸಣ್ಣ ನಗು ನಕ್ಕು ಕಾರ್ನಲ್ಲಿ ಕೂತ್ಲು. ಅವಳು ಹೊರಗೆ ಹೋಗ್ತಿರ್ಲಿಲ್ಲ ಯಾವಾಗಲೂ ಅಷ್ಟೆ. ಈಗಲೂ ಅವಳು ಹೊರಗೆ ಬಂದು ತುಂಬ ಸಮಯ ಆಗಿದೆ. ಒಂದು ವರ್ಷ ಆಗಿದೆ ಏನೋ. ಯಾರಾದರೂ ಕೇಳಿದ್ರೆ ಆಶ್ಚರ್ಯ ಪಡ್ತಾರೆ, ಆದರೆ ಇದು ನಿಜ. ಒಂದು ವರ್ಷದಿಂದ ಅವಳು ನಾಲ್ಕು ಗೋಡೆಗಳ ನಡುವೆಯೇ ಇದ್ದಾಳೆ. ಅವಳಿಗೆ ಆ ಪ್ರಪಂಚವೇ ಇಷ್ಟ. ಯೋಚನೆಯಲ್ಲಿದ್ದ ಅವಳಿಗೆ ಕಾರ್ ನಿಂತ ಹಾಗನ್ನಿಸ್ತು. ಏನಾಯಿತು ಅಂತ ಡ್ರೈವರ್ ಕೇಳಿದ್ಲು. ಯಾರೋ ಬಿಸ್ನೆಸ್ ಡೆಲಿಗೇಟ್ ಅಂತೆ, ಇವತ್ತು ಇಂಡಿಯಾಗೆ ಬಂದಿದ್ದಾರಂತೆ. ಅವರು ಹೋಗಲು ಟ್ರಾಫಿಕ್ ಕ್ಲಿಯರ್ ಮಾಡ್ತಿದ್ದಾರೆ. ಓ ಅಂತ ಕಿಟಕಿಯಿಂದ ಸುತ್ತಲೂ ನೋಡ್ತಾ ಇದ್ಲು. ಒಂದು ವರ್ಷದಲ್ಲಿ ಸಿಟಿ ತುಂಬ ಬದಲಾಗಿದೆ. ಅವಳಿಗೆ ಎಲ್ಲವೂ ಹೊಸದಾಗಿ ಕಾಣ್ತಿತ್ತು. ನಿಜವಾಗ್ಲೂ ಅವಳಿಗೆ ಯಾರೂ ಇಲ್ಲದಿದ್ದರೆ, ಅವಳನ್ನು ಒಬ್ಬಂಟಿಯಾಗಿ ಬಿಟ್ಟರೆ ಈ ಜನಗಳ ಗುಂಪಿನಲ್ಲಿ ಅವಳು ತಪ್ಪಿಸ್ಕೊಂಡು ಸಾಯ್ತಾಳೇನೋ ಅಂತ ಅನ್ನಿಸ್ತು. ಸುಮಾರು 10 ನಿಮಿಷಗಳಲ್ಲಿ ಕಾರ್ ಮುಂದೆ ಸಾಗ್ತು. ಸ್ವಲ್ಪ ದೂರ ಹೋದ ಮೇಲೆ ಮತ್ತೆ ನಿಂತು. ಏನಾಯಿತು ಅಂತ ಕೇಳಿದ್ಲು. ಮೇಡಮ್, ಯಾರೋ ಲಿಫ್ಟ್ ಕೇಳ್ತಿದ್ದಾರೆ. ನಾವು ಔಟ್ಸ್ಕರ್ಟ್ಗೆ ಬಂದಿದ್ದೀವಿ. ನೋಡಲು ದೊಡ್ಡ ಡೆಲಿಗೇಟ್ಗಳ ಹಾಗೆ ಕಾಣ್ತಾರೆ ಅಂತ ಡ್ರೈವರ್ ಹೇಳ್ದ. ತಲೆ ಎತ್ತಿ ನೋಡಿದ್ಲು. ದೊಡ್ಡದಾದ ಕಾರಿತ್ತು. ಫ್ರಂಟ್ ಓಪನ್ ಮಾಡಿ ಇಟ್ಟಿದ್ದಾರೆ. ಕೆಲಸ ಆಗಿಲ್ಲದ ಹಾಗೆ ಕಾಣ್ತಿತ್ತು. ಡ್ರೈವರ್ ಲಿಫ್ಟ್ ಕೇಳಿದ. ಅವನು ನೇರವಾಗಿ ನಮ್ಮ ಕಾರ್ ಹತ್ತಿರ ಬಂದು ಕಿಟಕಿಯಿಂದ ನೋಡ್ದ. ನಮ್ಮ ಸರ್ ಅರ್ಜೆಂಟಾಗಿ ದೇವಸ್ಥಾನಕ್ಕೆ ಹೋಗಬೇಕು. ಅವರ ಅಪ್ಪ ಅಮ್ಮ ಅಲ್ಲಿ ಕಾಯ್ತಿದ್ದಾರೆ. ದಯವಿಟ್ಟು ಸ್ವಲ್ಪ ಲಿಫ್ಟ್ ಕೊಡಿ, ಕ್ಯಾಬ್ ಕೂಡ ಬುಕ್ ಆಗಲಿಲ್ಲ ಅಂತ ಹೇಳ್ದ. ಅವನು ಕೇಳಿದ ರೀತಿ ತುಂಬ ಒಳ್ಳೆಯದಾಗಿತ್ತು. ಅಷ್ಟೇ ಅಲ್ಲ, ಅಪ್ಪ ಅಮ್ಮನಿಗಾಗಿ ಹೋಗ್ತಿದ್ದಾನೆ ಅಂತೆ. ಡ್ರೈವರ್ ಏನೋ ಹೇಳಲು ಹೋದ. ಅವರನ್ನು ಕೂತ್ಕೊಳ್ಳೋದಕ್ಕೆ ಹೇಳಿ, ನಾವು ಕೂಡ ಅದೇ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂತ ಹೇಳಿದ್ಲು. ಡ್ರೈವರ್ ಸಂತೋಷದಿಂದ ಕಾರ್ನಲ್ಲಿ ಅವನಿಗೇನೋ ಹೇಳ್ದ. ಅವಳು ಆಸಕ್ತಿಯಿಂದ ಕಿಟಕಿಯಿಂದ ಗಮನಿಸ್ತಿದ್ಲು. ತಂಪಾದ ಗಾಳಿ ಮಾತನಾಡಿಸಿದ ಹಾಗನ್ನಿಸ್ತು. ಸೂರ್ಯಕಾಂತಿ ಹೂಗಳು ತುಂಬ ಸುಂದರವಾಗಿವೆ. ಕಿಟಕಿಯಿಂದ ಅವುಗಳನ್ನೇ ನೋಡ್ತಿದ್ದ. ಇಷ್ಟರಲ್ಲಿ ಯಾರೋ ಬಾಗಿಲು ತೆರೆದ ಹಾಗೆ ಅನ್ನಿಸ್ತು. ಅವನನ್ನು ನೋಡುವುದು ಸಂಸ್ಕಾರ ಅಲ್ಲ ಅಂತ ಅನಿಸಿ ತಲೆಯನ್ನು ಹಾಗೆಯೇ ಪಕ್ಕಕ್ಕಿಟ್ಟು ಕಿಟಕಿಯಿಂದ ನೋಡುತ್ತಾ ಕೂತ್ಲು. ಕಾರ್ ರೆಡಿ ಮಾಡಿ ಬೇಗ ತೆಗೆದುಕೊಂಡು ಬಾ. ಇದು ಅವನ ಧ್ವನಿ ಏನೋ. ಅಬ್ಬಾ, ಎಷ್ಟು ರ್ಯಾಶ್ ಇದೆ ಆ ಧ್ವನಿಯಲ್ಲಿ. ಧ್ವನಿಗೆ ಜನ ಸತ್ತು ಹೋಗ್ತಾರೆ ಅಂತ ಅನ್ನಿಸ್ತು. ಅವಳಿಗೂ ನೋಡಬೇಕು ಅಂತ ಅನ್ನಿಸ್ತಿಲ್ಲ. ಸಮಯ ನೋಡಿದ್ಲು, 11 ಆಗಿತ್ತು. ಇನ್ನು 15 ನಿಮಿಷ ಇದ್ದರೆ ದೇವಸ್ಥಾನಕ್ಕೆ ತಲುಪ್ತೇವೆ. ಅದೃಷ್ಟಕ್ಕೆ ಜಡೆಯನ್ನು ಮುಂದೆ ಹಾಕ್ಕೊಂಡಿದ್ದ ಕಾರಣ ಅವನಿಗೆ ಅವಳ ಮುಖ ಕೂಡ ಕಾಣ್ತಿರಲಿಲ್ಲ. ಅವಳಿಗೂ ಬೇಕಂತಲೇ ತೋರಿಸ್ಕೊಳ್ಬೇಕು ಅಂತ ಇರಲಿಲ್ಲ. ಎಲ್ಲರೂ ಕೂತರು. ಕಾರ್ ಶುರುವಾಯಿತು. ಎಷ್ಟು ಬೇಡ ಅಂತ ಅಂದ್ಕೊಂಡ್ರೂ ಏನೋ ಒಂದು ಗೊಂದಲ ಸುಮ್ಮನೆ ಇರಲು ಬಿಡ್ತಿಲ್ಲ. ಎರಡು ಕೈಗಳಲ್ಲಿ ಬೆವರು ಬರ್ತಿತ್ತು. ಕೈಗಳನ್ನ ಒಂದಕ್ಕೊಂದು ಉಜ್ಕೊಳ್ತಾ ಇದ್ಲು. ಯಾಕಷ್ಟು ಟೆನ್ಷನ್? ಪಕ್ಕದಲ್ಲಿರೋ ಅವನ ಉಪಸ್ಥಿತಿ ನನಗೆ ಗೊತ್ತಾಗ್ತಿದೆ. ಯಾಕೆ ಅಂತ ಅರ್ಥ ಆಗ್ತಿಲ್ಲ. ಅವನ ದೇಹದಿಂದ ಬರುತ್ತಿರುವ ವಾಸನೆ ತುಂಬ ದಟ್ಟವಾಗಿತ್ತು. ಆದರೆ ಅದು ಗಾಳಿಯಲ್ಲಿ ಸೇರಿ ಮತ್ತೊಂದು ವಿಚಿತ್ರ ವಾಸನೆಯನ್ನು ಕೊಡ್ತಾ ಇತ್ತು. ಮನಸ್ಸು ಸುಮ್ಮನೆ ಇರ್ತಾ ಇಲ್ಲ. ತುಂಬ ಬಲಿಷ್ಠನಿದ್ದಾನೆ ಅಂತ ಅಂದುಕೊಳ್ತಾ ಅವನು ಕೂತ ಜಾಗದಲ್ಲಿ ಸೀಟ್ ಹೋದ ಹಾಗನ್ನಿಸ್ತು. ಕಣ್ಣು ಮುಚ್ಕೊಂಡು 15 ನಿಮಿಷ ಬೇಗ ಕಳೆದು ಹೋಗೋ ಹಾಗೆ ಮಾಡು ಅಂತ ದೇವರನ್ನ ಪ್ರಾರ್ಥಿಸ್ಕೊಂಡ್ಳು. ಕತೆ ಮುಂದುವರಿಯುತ್ತೆ. Thank you so much for watching.